ನಮಸ್ಕಾರ, R F A info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಪಿ ಯು ಉಪನ್ಯಾಸಕರ ನೇಮಕಾತಿಗೆ ಹೊಂದಿರಲೇಬೇಕಾದಂಥ ಕ್ವಾಲಿಫಿಕೇಷನ್, ಎಜುಕೇಷನ್ ಕ್ವಾಲಿಫಿಕೇಷನ್ ಯಾವುದು ಮತ್ತು ಇಕ್ವಿವೆಲೆಂಟ್ ಕ್ವಾಲಿಫಿಕೇಷನ್ ಅಂದರೆ ಸಮಾನಾಂತರ ಅರ್ಹತೆ ಅಥವಾ ಸಮಾನಾಂತರ ವಿಷಯಗಳ ಕುರಿತು ನಾನಿಲ್ಲಿ ತಮಗೆ ಹೇಳ್ತಾ ಬರ್ತಂತೆ. ತಮಗೆಲ್ಲ ಗೊತ್ತಿರುವ ಹಾಗೆ ಪಿ ಯು ಉಪನ್ಯಾಸಕರ ಒಂದು ನೇಮಕಾತಿಗೆ ಪಿ ಜಿ ಕಡ್ಡಾಯವಾಗಿರ್ತದೆ. ಹೀಗಾಗಿ ಸ್ನಾತಕೋತ್ತರ ಪದವಿಯನ್ನು ಹೊಂದಿರಬೇಕಾಗುತ್ತದೆ. ಇಲ್ಲೇನಾಗಿದೆ, ಒಟ್ಟಾರೆಯಾಗಿ ಶೇಕಡ ಐವತ್ತೈದು ಪರ್ಸೆಂಟೇಜನ್ನು ಹೊಂದಿರಬೇಕಾಗುತ್ತೆ. ಪಿ ಜಿ ಅಂದ ತಕ್ಷಣ M A, M S C, M Com ಯಾವುದೇ ಸ್ನಾತಕೋತ್ತರ ಪದವಿ ಆಗಿರಲಿ, ಐವತ್ತೈದು ಪಾಯಿಂಟ್ ಪರ್ಸೆಂಟೇಜ್ ಆಗಿರಬೇಕು. ಐವತ್ತೈದಕ್ಕಿಂತ ಹೆಚ್ಚಿನ ಪರ್ಸೆಂಟೇಜನ್ನು ಆತ ಪಡೆದಿರಲೇಬೇಕಾಗುತ್ತೆ. ನೆಕ್ಸ್ಟ್ ಇನ್ನೊಂದು ಅಂತಂದರೆ ಬಿ ಎಡ್ ಪದವಿಯನ್ನು ಹೊಂದಿರಬೇಕು. ಇದರೊಂದಿಗೆ ಬಿ ಎಡ್ ಪದವಿಯನ್ನು ಕಡ್ಡಾಯವಾಗಿ ಹೊಂದಿರಲೇಬೇಕು. ಇಲ್ಲಿ ನಮ್ಮ ರಾಜ್ಯದಲ್ಲಿ ತತ್ಸಮಾನ ವಿದ್ಯಾರ್ಹತೆ ಅನ್ನುವಂಥ ಕಾನ್ಸೆಪ್ಟ್ ಇಲ್ಲ. ಓನ್ಲಿ ಬಿ ಎಡ್ ಇರೋದರಿಂದ ಕಂಪಲ್ಸರಿಯಾಗಿ P G plus B Ed ಪದವಿಯನ್ನು ಹೊಂದಿರಲೇಬೇಕು. ಇಲ್ಲಿ ಪಿ ಜಿಗೆ ಅವರು ಏನು ಕೊಡ್ತಾರೆ ಅಂತಂದರೆ ಫಿಫ್ಟಿ ಫೈವ್ ಪರ್ಸೆಂಟೇಜ್ ಮಾಡಿರಲೇಬೇಕು ಅಂತ ಕೊಡ್ತಾರೆ. S C, S T, O B C ಅವರಿಗೆ ಫಿಫ್ಟಿ ಪರ್ಸೆಂಟೇಜ್ ಇದೆ, ಆದರೆ ನೋಟಿಫಿಕೇಷನಲ್ಲಿ ಮೆನ್ಷನ್ ಮಾಡಿಲ್ಲ. ಬಿ ಎಡ್ಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂಥ ಪರ್ಸೆಂಟೇಜು, ಗ್ರೇಡು ಏನೂ ಕೊಟ್ಟಿಲ್ಲ. First class, second class, third class ಏನೂ ಕೊಟ್ಟಿಲ್ಲ. ಜಸ್ಟ್ ಪಾಸ್ ಆದರೂ ಸಹಿತ ನಡೀತದೆ. ಬಟ್ ಪಿ ಜಿಯಲ್ಲಿ ಕಂಪಲ್ಸರಿಯಾಗಿ ಫಿಫ್ಟಿ ಫೈವ್ ಪರ್ಸೆಂಟೇಜ್ ಮಾಡಿರಲೇಬೇಕು. ಓಕೆ, ಇದೇನಿದೆ ಶೈಕ್ಷಣಿಕ ವಿದ್ಯಾರ್ಹತೆ. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂತಂದರೆ ಇಲ್ಲಿ ಸಮಾನಾಂತರ ವಿಷಯಗಳು ಅಂತ ಬರುತ್ತೆ, ಇಕ್ವಿವೆಲೆಂಟ್ ಸಬ್ಜೆಕ್ಟ್. ಇಕ್ವಿವೆಲೆಂಟ್ ಸಬ್ಜೆಕ್ಟ್ ಅಂದರೆ ಗಮನದಲ್ಲಿಟ್ಕೊಳ್ಳಿ. ಇದು ಏನಿದೆ, ಉದಾಹರಣೆಗೆ ನಾನು ಎಲ್ಲ ಇಕ್ವಿವೆಲೆಂಟ್ ಸಬ್ಜೆಕ್ಟ್ಗಳ ಕುರಿತು ಹೇಳ್ತಾ ಬರ್ತಂತೆ. ಕನ್ನಡ ಸಬ್ಜೆಕ್ಟನ್ನು ಕಾಲ್ ಮಾಡಿದ್ದಾರೆ ಅಂತ ಇಟ್ಕೊಳ್ಳಿ. ಕನ್ನಡ ಒಂದು ನೂರು ಪೋಸ್ಟ್ ಕಾಲ್ ಮಾಡಿದ್ದಾರೆ ಅಂದರೆ ಇದಕ್ಕೆ ಯಾರು ಅರ್ಜಿ ಹಾಕ್ಬೋದು? ಎಮ್ ಎ ಕನ್ನಡ ಮಾಡಿದವರು ಅರ್ಜಿ ಹಾಕ್ಬೋದಾ? ಮತ್ತು ಬೇರೆ ಸಬ್ಜೆಕ್ಟ್ನವ್ರಿಗೆ ಅವಕಾಶ ಕೊಟ್ಟಿದ್ದಾರಾ? ಅಂದರೆ ಸಮಾನಾಂತರ ವಿಷಯಗಳು, ಇಕ್ವಿವೆಲೆಂಟ್ ಕ್ವಾಲಿಫಿಕೇಷನ್ ಅಂತೇಳಿ ಅದನ್ನು ನಾವು ಹೇಳ್ತಾ ಬರ್ತೀವಿ. ಕನ್ನಡವನ್ನು ಕಾಲ್ ಮಾಡಿದಾಗ ಯಾರೆಲ್ಲ ಅರ್ಜಿ ಹಾಕ್ಬೋದು ಅಂತಂದರೆ ಎಮ್ ಎ ಕನ್ನಡ ಮಾಡಿರಬೇಕು, Kannada language literature of literature ಇರಬೇಕು, ಅಥವಾ ಕನ್ನಡ ಆ್ಯಂಡ್ ಜನಪದ ಇರಬೇಕು, ಇರ್ಬೋದು, ಜನಪದ ಸಾಹಿತ್ಯದವರು ಇರ್ಬೋದು, ಕನ್ನಡ ಸಾಹಿತ್ಯ ಮತ್ತು ಶಾಸನಶಾಸ್ತ್ರ, ಕನ್ನಡ ಸಾಹಿತ್ಯ ಮತ್ತು ಭಾಷಾಶಾಸ್ತ್ರ, ಕನ್ನಡ ಸಾಹಿತ್ಯ ಮತ್ತು ಭಾಷಾಶಾಸ್ತ್ರ ಮತ್ತು ತೌಲನಿಕ ಅಧ್ಯಯನ. ಅಂದರೆ ಇಷ್ಟು ಸಬ್ಜೆಕ್ಟ್ನವ್ರು ಏನು ಮಾಡ್ಬೋದು ಅಂತಂದರೆ ಕನ್ನಡ ವಿಷಯಕ್ಕೆ ಅರ್ಜಿಯನ್ನು ಹಾಕ್ಬೋದು. ಓಕೆ, ಸುಮಾರು ಎಂಟು ವಿಶ್ ಪಿ ವಿಷಯದಲ್ಲಿ ಪಿ ಜಿ ಮಾಡಿದವರು ಕನ್ನಡ ವಿಷಯಕ್ಕೆ ಅರ್ಜಿಯನ್ನು ಹಾಕ್ಬೋದು. ನೆಕ್ಸ್ಟ್ ಇದೇ ರೀತಿ ಇಕ್ವಿಲೆಂಟ್ ಸಬ್ಜೆಕ್ಟ್ ಕೊಟ್ಟಿರುವಂಥ ಇನ್ನೊಂದು ಯಾವುದು ಅಂತಂದರೆ ಉರ್ದು ವಿಷಯ. ಇಲ್ಲಿ ನೋಡ್ಬೋದು, ಅಲ್ಲಿ ಪರ್ಷಿಯನ್ ಯಾರು ಪಿ ಜಿಯಲ್ಲಿ ಪರ್ಷಿಯನ್ ಮಾಡಿರ್ತಾರೋ ಅವರು ಉರ್ದು ವಿಷಯಕ್ಕೆ ಸಹಿತ ಅರ್ಜಿಯನ್ನು ಹಾಕ್ಬೋದು. ಅದೇ ರೀತಿ ಸಂಸ್ಕೃತ, ಸಂಸ್ಕೃತದಲ್ಲ ವಿದ್ವತ್ ಉತ್ತಮ ಅಂತೇನು ಪಿ ಜಿ ಮಾಡಿರ್ತಾರೋ ಅವರೂ ಸಹಿತ ಸಂಸ್ಕೃತ ವಿಷಯಕ್ಕೆ ಅರ್ಜಿಯನ್ನು ಹಾಕ್ಬೋದು. ಅದೇ ರೀತಿಯಾಗಿ ನಾವು ಹಿಸ್ಟ್ರಿಯನ್ನು ನೋಡ್ತಾ ಬರೋದಾಗಿತ್ತು ಅಂತಂದರೆ ಹಿಸ್ಟ್ರಿಯಲ್ಲಿ history, ancient history, archaeology, ancient Indian history and epigraphy ಈ ಮೂರು ವಿಷಯದವರು ಹಿಸ್ಟ್ರಿ ಸಬ್ಜೆಕ್ಟಿಗೆ ಅರ್ಜಿಯನ್ನು ಹಾಕ್ಬೋದು. ಅದೇ ರೀತಿಯಾಗಿ ಸೋಷಿಯಾಲಜಿಗೆ ಸಂಬಂಧಪಟ್ಟಂತೆ ಸೋಷಿಯಾಲಜಿ, ಸೋಷಿಯಲ್ ವರ್ಕ್, ಆ್ಯಂಥ್ರೋಪೊಲಜಿ. ಭಾಳಷ್ಟು ಆ್ಯಂಥ್ರೋಪೊಲಜಿ ವಿದ್ಯಾರ್ಥಿಗಳಿಗೆ ಗೊತ್ತಿರೋದಿಲ್ಲ. ಹೀಗಾಗಿ ಆ್ಯಂಥ್ರೋಪೊಲಜಿ, ಸೋಷಿಯಾಲಜಿ, ಸೋಷಿಯಲ್ ವರ್ಕ್ ಸಹಿತ ಸೋಷಿಯಾಲಜಿ ಸಬ್ಜೆಕ್ಟಿಗೆ ಅರ್ಜಿಯನ್ನು ಹಾಕ್ಬೋದು. ಅದೇ ರೀತಿ ಜಿಯೋಗ್ರಫಿಗೆ ಸಂಬಂಧಪಟ್ಟಂತೆ ಜಿಯೋಗ್ರಫಿ, ಅಪ್ಲೈಡ್ ಜಿಯೋಗ್ರಫಿದವರು ಜಿಯೋಗ್ರಫಿಗೆ ಅರ್ಜಿ ಹಾಕ್ಬೋದು. ಅದೇ ರೀತಿ ಬಿಸ್ನೆಸ್ ಸ್ಟಡಿ ಬಂದಾಗ ಕಾಮರ್ಸ್ನವರು ಸಹಿತ ಅರ್ಜಿಯನ್ನು ಹಾಕ್ಬೋದು. ಅದೇ ರೀತಿಯಾಗಿ ಕೆಮಿಸ್ಟ್ರಿಗೆ ಭಾಳಷ್ಟು ಆಪ್ಷನ್ಸ್ಗಳಿದ್ದಾವೆ, ತಾವು ನೋಡ್ಬೋದು. ಇಲ್ಲಿ ಫಿಸಿಕಲ್ ಕೆಮಿಸ್ಟ್ರಿ ಇದೆ, physical chemistry, organic chemistry, inorganic chemistry, analytical chemistry, industrial chemistry, biochemistry, applied chemistry, pharmaceutical chemistry, medical chemistry, next integrated M S C, applied chemistry, ಇವಷ್ಟು ಸಬ್ಜೆಕ್ಟ್ಗಳು. ಇದರಲ್ಲಿ ಸುಮಾರು ಎಂಟು ಸಬ್ಜೆಕ್ಟ್ಗಳಿದ್ದಾವೆ. ಈ ಎಂಟು ವಿಷಯದವರು ಕೆಮಿಸ್ಟ್ರಿಗೆ ಅರ್ಜಿಯನ್ನು ಹಾಕ್ಬೋದು. ಅದೇ ರೀತಿ ಮ್ಯಾಥಮೆಟಿಕ್ಸ್ ನೋಡ್ತಾ ಬರೋದಾಗಿತ್ತು ಅಂತಂದರೆ ಅಪ್ಲೈಡ್ ಮ್ಯಾಥಮೆಟಿಕ್ಸ್ದವರು ಸಹಿತ ಅರ್ಜಿಯನ್ನು ಹಾಕ್ಬೋದು. ಬಯಾಲಜಿಗೆ ಸಂಬಂಧಪಟ್ಟಂತೆ ನೋಡ್ತಾ ಬರೋದು botany, geology, life science, bio science, applied botany, applied geology ಇಷ್ಟು ವಿಷಯದವರು ಸಹಿತ ಬಯಾಲಜಿಗೆ ಅರ್ಜಿಯನ್ನು ಹಾಕ್ಬೋದು. ಅದೇ ರೀತಿಯಾಗಿ ಎಲೆಕ್ಟ್ರಾನಿಕ್ ವಿಷಯಕ್ಕೆ ಸಂಬಂಧಪಟ್ಟಂತೆ electronic science, physics with electronic specification, M E, M Tech electronics and communications, electrical and electronics ಅನ್ನುವಂಥ ಇಷ್ಟು ಸಬ್ಜೆಕ್ಟ್ನವರು ಎಲೆಕ್ಟ್ರಾನಿಕ್ಸ್ ವಿಷಯಕ್ಕೆ ಅರ್ಜಿಯನ್ನು ಹಾಕ್ಬೋದು. ಇನ್ನು ಕಂಪ್ಯೂಟರ್ ಸೈನ್ಸ್ಗೆ ಸಂಬಂಧಪಟ್ಟಂತೆ M C A, M S C computer science, M Tech, M E computer science, information and science engineering, okay, next B E computer science, B information science ಇಷ್ಟು ವಿಷಯದವರು ಏನು ಮಾಡ್ಬೋದು, ಕಂಪ್ಯೂಟರ್ ಸೈನ್ಸ್ಗೆ ಅರ್ಜಿಯನ್ನು ಹಾಕ್ಬೋದು. ಸ್ಟ್ಯಾಟಿಕ್ಸ್ಗೆ ಸಂಬಂಧಪಟ್ಟಂತೆ ಎಮ್ ಎ ಮತ್ತು ಎಮ್ ಎಸ್ ಸಿ ಅಂತ ಕೊಟ್ಟಿದ್ದಾರೆ. ಎಮ್ ಎ, ಎಮ್ ಎಸ್ ಸಿ ಸ್ಟ್ಯಾಟ್ದವರು ಅರ್ಜಿಯನ್ನು ಹಾಕ್ಬೋದು. ಅದೇ ರೀತಿಯಾಗಿ ಲಾಜಿಕ್ಕಿಗೆ ಸಂಬಂಧಪಟ್ಟಂತೆ ಯಾರು ಲಾಜಿಕ್ಕಿಗೆ ಅರ್ಜಿ ಹಾಕ್ಬೋದು ಅಂತಂದರೆ ಫಿಲಾಸಫಿಯನ್ನು ಮಾಡಿದವರು ಲಾಜಿಕ್ಕಿಗೆ ಅರ್ಜಿ ಹಾಕ್ಬೋದು. ಎಜುಕೇಷನ್ಗೆ ಸಂಬಂಧಪಟ್ಟಂತೆ ಎಮ್ ಎಡ್ ಅಥವಾ ಟೂ ಇಯರ್ ಎಮ್ ಎ ಯಾರ್ದು ಮಾಡಿರ್ತಾರೋ ಅವರು ಎಮ್ ಎ ಇನ್ ಎಜುಕೇಷನ್ ಮಾಡಿರ್ತಾರೋ ಅವರು ಎಮ್ ಎಡಿಗೆ ಅರ್ಜಿಯನ್ನು ಹಾಕ್ಬೋದು. ಅದೇ ರೀತಿ ಹಿಂದೂಸ್ತಾನಿ ಮ್ಯೂಸಿಕ್ಕಿಗೆ ಸಂಬಂಧಪಟ್ಟಂತೆ M A in Hindustani music, Karnataka music Vidvat, Hindustani music ವಿದ್ವತ್, ಇಷ್ಟು ವಿಷಯದವರು ಹಿಂದೂಸ್ತಾನಿ ಮ್ಯೂಸಿಕ್ಗೆ ಅರ್ಜಿಯನ್ನು ಹಾಕ್ಬೋದು. ಅದೇ ರೀತಿಯಾಗಿ ಕರ್ನಾಟಕ ಮ್ಯೂಸಿಕ್ಗೆ ಸಂಬಂಧಪಟ್ಟಂತೆ M A in music, Karnataka music Vidvat, Hindustani music, okay, ಇಷ್ಟು ವಿಷಯದವರು ಅರ್ಜಿಯನ್ನು ಹಾಕ್ಬೋದು. ಅಂದರೆ ಇಷ್ಟು ವಿಷಯಕ್ಕೆ ಸಂಬಂಧಪಟ್ಟಂತೆ ಸಮಾನಾಂತರ ವಿಷಯದ ಒಂದು ಪಟ್ಟಿಯನ್ನು ಇಲ್ಲಿ ನೀಡಲಾಗಿದೆ. Okay, thank you.